ಹಲೋ ಗೆಳೆಯರೇ, odu kelu Kannada audio book ಚಾನಲ್ಗೆ ಸ್ವಾಗತ. ನಾವು ಪ್ರತಿದಿನ ನಿಮಗಾಗಿ ಒಂದು ಮೋಟಿವೇಶನಲ್ ಆಡಿಯೋ ಬುಕ್ಕನ್ನು ತರುತ್ತೇವೆ. ಹಾಗಾಗಿ ನಿಮ್ಮ ಸಹಕಾರ ನಮ್ಮ ಜೊತೆಗಿರಲಿ. ಎಲ್ಲರೂ ದೊಡ್ಡ ಯಶಸ್ಸು ಬೇಕೆಂದು ಕನಸು ಕಾಣುತ್ತಾರೆ. ಆದರೆ ಯಶಸ್ಸು ಅಚಾನಕ್ಕಾಗಿ ಬರುವುದಿಲ್ಲ. ಅದು ಸಣ್ಣ ಸಣ್ಣ ಹೆಜ್ಜೆಗಳ ಫಲ. ಒಂದು ಬೀಜವನ್ನು ನೆಟ್ಟರೆ ಅದು ತಕ್ಷಣವೇ ಮರವಾಗುವುದಿಲ್ಲ. ಪ್ರತಿದಿನ ಸ್ವಲ್ಪ ಬೆಳಕು ಬೇಕು, ಸ್ವಲ್ಪ ನೀರು, ಸ್ವಲ್ಪ ಸಮಯ ಬೇಕು. ಅಂತಹ ಸಣ್ಣ ಪ್ರಯತ್ನಗಳೇ ದೊಡ್ಡ ಮರವನ್ನು ತರುತ್ತವೆ. ನಾವು ಪ್ರತಿದಿನ ಒಂದು ಸಣ್ಣ ಗುರಿ ಸಾಧಿಸಿದರೆ, ಒಂದು ಪುಸ್ತಕದ ಒಂದು ಪುಟ ಓದಿದರೆ, ಸ್ವಲ್ಪ ವ್ಯಾಯಾಮ ಮಾಡಿದರೆ ತಿಂಗಳುಗಳ ನಂತರ ದೊಡ್ಡ ಬದಲಾವಣೆ ಕಾಣಬಹುದು. ಉದಾಹರಣೆಗೆ, ಒಂದು ಮ್ಯಾರಥಾನ್ ಓಡುವವನು ನಲವತ್ತೆರಡು ಕಿಲೋಮೀಟರ್ ಒಂದೇ ದಿನದಲ್ಲಿ ಸಾಧಿಸುವುದಿಲ್ಲ. ಅವನು ಪ್ರತಿದಿನ ಸ್ವಲ್ಪ ಸ್ವಲ್ಪ ಓಡುತ್ತಾನೆ, ಅಭ್ಯಾಸ ಮಾಡುತ್ತಾನೆ. ಅದೇ ಅವನನ್ನು ಅಂತಿಮವಾಗಿ ಗುರಿ ತಲುಪಿಸುತ್ತದೆ. ಬೀಜವನ್ನು ನೆಟ್ಟರೆ ಅದು ತಕ್ಷಣ ಮರವಾಗುವುದಿಲ್ಲ. ಆದರೆ ಪ್ರತಿದಿನ ಸ್ವಲ್ಪ ನೀರು, ಸ್ವಲ್ಪ ಬೆಳಕು, ಸ್ವಲ್ಪ ಸಹನೆ, ಇವುಗಳೇ ಅದನ್ನು ಬೃಹತ್ ವೃಕ್ಷವನ್ನಾಗಿ ಮಾಡುತ್ತವೆ. ಜೀವನದಲ್ಲೂ ಹಾಗೆಯೇ. ನೀವು ಒಂದು ಪುಸ್ತಕ ಓದಲು ಬಯಸಿದರೆ ಪ್ರತಿದಿನ ಐದು ಪುಟ ಓದಿ. ಒಂದು ವರ್ಷದಲ್ಲಿ ಐದಾರು ಪುಸ್ತಕಗಳನ್ನು ಓದು ಓದಿ ಮುಗಿಸುತ್ತೀರಿ. ನೀವು ಆರೋಗ್ಯಕರವಾಗಿರಬೇಕು ಎಂದರೆ ಒಂದೇ ದಿನದಲ್ಲಿ ನೂರು ಪುಷಪ್ ಮಾಡುವ ಅಗತ್ಯವಿಲ್ಲ. ಪ್ರತಿದಿನ ಹತ್ತು ಪುಷಪ್ ಮಾಡಿ. ಒಂದು ತಿಂಗಳುಗಳ ಬಳಿಕ ನೀವು ಮುನ್ನೂರು ಪುಷಪ್ ಮಾಡುತ್ತೀರಿ. ಜೀವನದಲ್ಲಿ ದೊಡ್ಡ ಫಲಿತಾಂಶಗಳನ್ನು ಬಯಸುವವರು ಸಣ್ಣ ಸಣ್ಣ ಹೆಜ್ಜೆಗಳನ್ನು ತೆಗೆದುಕೊಳ್ಳುವುದನ್ನು ಪ್ರಾರಂಭಿಸಬೇಕು. ಇಂದು ಒಂದು ಸಣ್ಣ ಹೆಜ್ಜೆ ಇಡಿ, ನಾಳೆ ಅದು ನಿಮ್ಮ ದೊಡ್ಡ ಕನಸಿನ ದಾರಿಯಾಗಲಿದೆ. ಇಂತಹದೇ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.